ಹಾಗಾಗಿ ಅವರವರಿಗೆ ವಿಹಿತವಾದ ಕರ್ತವ್ಯ ಯಾವುದು ಮೊದಲು ನಾವು ವಿಮರ್ಶೆ ಮಾಡಬೇಕಾದ್ದು. ನಮ್ಮ ಧರ್ಮವನ್ನು ನಾವು ರಕ್ಷಣೆ ಮಾಡಿ ಆಮೇಲೆ ಇನ್ನೊಂದು ಧರ್ಮವನ್ನು ಉದ್ಧಾರ ಮಾಡಲಿಕ್ಕೆ ನಾವು ಹೊರಡಬೇಕಾದ್ದು. ನಮ್ಮ ಧರ್ಮವನ್ನು ಬಿಟ್ಟು ಪರಧರ್ಮವೋ ಭಯಾವಹ, ಅದನ್ನು ನಾವು ಬೆನ್ನಟ್ಟಿಕೊಂಡು ಹೋಗುವುದು ತಪ್ಪಿದೆ. ಹಾಗಾಗಿ ಮೊದಲು ನಮ್ಮ ಮನೆಯನ್ನು ಶುದ್ಧಿ ಮಾಡಿ, ನಮ್ಮ ಬೀದಿಯನ್ನು ಶುದ್ಧಿ ಮಾಡಿ, ನಮ್ಮ ರಾಜ್ಯವನ್ನು ಶುದ್ಧಿ ಮಾಡಿ, ನಮ್ಮ ದೇಶವನ್ನು ಶುದ್ಧಿ ಮಾಡುವ ದೊಡ್ಡ ಕಾರ್ಯ ನಮ್ಮಿಂದ ನಡೀಬೇಕಾದ್ದು. ಇವತ್ತು ಏನಾಗಿದೆ, ಮನೆಯಲ್ಲಿ ದೀಪನೇ ಉರಿಯುವುದಿಲ್ಲ. ನಾವು ದಾರಿದೀಪ ಅಲ್ಲಿ ಉಂಟಾ ಇಲ್ವಾ ಅಂತ ವಿಚಾರ ಮಾಡಲಿಕ್ಕೆ ಹೋಗಿದ್ದೇವೆ. ಮೊದಲು ನಮ್ಮ ಮನೆಯ ನಂದಾದೀಪ ಹಚ್ಚುವ ಕೆಲಸ ಅದು ನಡೀಬೇಕಾದ್ದು. ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ಎಲ್ಲಿವರೆಗೆ ಈ ಕಾರ್ಯ ನಡೆಯುವುದಿಲ್ಲ ಅಲ್ಲಿವರೆಗೆ ನಮ್ಮ ಸಂಪತ್ತು ಇನ್ನೊಬ್ಬರು ಎತ್ತಿಕೊಂಡು ಹೋಗುವುದು ಸಹಜವಾಗಿರ್ತದೆ. ಹಾಗಾಗಿ ನಮ್ಮ ಮನೆಯ ಎಚ್ಚರ ನಾವು ಕೊಡಬೇಕಾದ್ದು, ನಮ್ಮ ಮಕ್ಕಳಿಗೆ ನಾವು ಕರ್ತವ್ಯವನ್ನು ನಾವು ಬೋಧನೆ ಮಾಡಬೇಕಾದ್ದು. ಇವತ್ತು ನಮ್ಮ ಸಂಪತ್ತು ತುಂಬ ದುಷ್ಟರ ಪಾಲಾಗ್ತಾ ಇದೆ. ಇದು ನಾವು ತುಂಬ ಇವತ್ತು ಅದನ್ನೇ ಇವತ್ತು ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ನಮ್ಮ ಹೆಣ್ಮಕ್ಕಳು ಇದನ್ನು ಇನ್ನೊಬ್ಬರ ಆಕ್ರಮಣಕ್ಕೆ ಒಳಗಾಗ್ತಾರೆ. ಒಂದು ಮಾತು ಸತ್ಯ ಇದರಲ್ಲಿ, ನಮ್ಮ ಹೆಣ್ಮಕ್ಕಳ ಒಲವು ಇಲ್ಲದೆ ಅವರು ಬಲಾತ್ಕಾರ ಮಾಡೋದು ಕಷ್ಟ ಇವತ್ತಿನ ಕಾಲದಲ್ಲಿ. ಹಾಗಾಗಿ ಒಂದು ಸ್ವಲ್ಪ ಪರ್ಸೆಂಟೇಜ್ ನಮ್ಮದೂ ಒಂದು ಕೊಡುಗೆ ಇರ್ತದೆ. ಇದು ಯಾರ ತಪ್ಪು ಅಂತ ನಾವು ವಿಮರ್ಶೆ ಮಾಡಬೇಕಾದ್ದು. ಇವತ್ತೊಂದು ಪ್ರಶ್ನೆ ಬಂದಿತ್ತು. ಇವತ್ತು ಇವತ್ತು ನಾವು ಇವತ್ತು ಹಿಂದಿನ ಕಾಲದ ಹಾಗೆ ಕತ್ತಿ ಆಯುಧ ಹಿಡ್ಕೊಂಡು ಯುದ್ಧ ಮಾಡುವುದ ಅಲ್ಲ ಅಂತ. ಆದರೆ ಒಂದು ಯುದ್ಧ ನಮ್ಮದಿದೆ, ಅದು ಏನು ಅಂದರೆ ನಮಗೆ ಇನ್ನೊಬ್ಬರ ಸಂಪತ್ತು ನಮಗೆ ಬೇಡ, ನಮ್ಮ ಸಂಪತ್ತು ಯಾರಾದರೂ ದೋಚಿದರೆ ಅದನ್ನು ಗರ್ವಾಪಾಸ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡಬೇಕು ಅನ್ನೋದು ನನ್ನ ಕಾಳಜಿಯ ಚಿಂತನೆಗಳು. ಒಂದೊಂದು ಸ ವಸ್ತು ಹೋಯಿತು ಅಂತಂದರೆ ಅದು ಹೋಯಿತೆ ನೋಡಿ, ಅದರೊಟ್ಟಿಗೆ ಎಷ್ಟು ನಾವು ಕಳ್ಕೊಳ್ತೇವೆ. ಇದರ ಬಗ್ಗೆ ನಾವು ಏನು ಮಾಡ್ಬೋದು ರೀ, ನಾನು ಏನು ಮಾಡಲಿಕ್ಕೆ ಸಾಧ್ಯ, ಛೇ ಹೋಯಿತು ಹೋಯಿತು ಅಂತ ಇಷ್ಟಕ್ಕೆ ನಾವು ಕೈ ಚೆಲ್ಲಿ ಕೊಡ್ತೇವೆ. ಹೀಗೆ ಮಾಡಬಾರದು. ಪರಮಪೂಜ್ಯರಾದ ಪೇಜಾವರ ಸ್ವಾಮಿಗಳವರು, ವಿಶ್ವೇಶತೀರ್ಥ ಶ್ರೀಪಾದರು ಅವರು ಹೇಳ್ತಿದ್ರು, ಅವರು ಸನ್ಯಾಸಿಗಳು, ಅವರು ಹೇಳುವ ಮಾತು ಒಳ್ಳೆಯ ನಮಗೆ ಉದ್ಬೋಧಕವಾದ್ದು. ಅವರು ಹೇಳ್ತಿದ್ರು, ಒಬ್ಬ ಪತ್ರಕರ್ತ ಕೇಳ್ತಾನೆ, ಸ್ವಾಮಿ ನೀವು ಇಂಥ ಕೆಲಸಗಳಿಗೆಲ್ಲ ಧುಮುಕ್ತೀರಿ, ಇದೆಲ್ಲ ಹೇಗೆ ನಿಮಗೆ ಸಾಧ್ಯ ಅಂತ. ಅವರು ಹೇಳಿದ ದೊಡ್ಡ ಮಾತು, ನಾನು ರಾಮ ಜನ್ಮಭೂಮಿಯ ಮೋಕ್ಷಕ್ಕೋಸ್ಕರವಾಗಿ ಕೃಷ್ಣನ ಜನ್ಮಭೂಮಿಗೆ ಹೋಗಲಿಕ್ಕೂ ತಯಾರು. ದೊಡ್ಡ ಉದಾತ್ತವಾದ ಮಾತನ್ನು ಸ್ವಾಮಿಗಳು ಹೇಳಿದ್ದರು. ಅಂದರೆ ಅವರಿಗೆ ಏನು ಅಂದರೆ ನಮ್ಮ ಸಂಪತ್ತನ್ನು ಉಳಿಸಿಕೊಳ್ಳಬೇಕು ಅನ್ನುವಂತಹ ಕಾಳಜಿ ಅವರಲ್ಲಿತ್ತು. ಇದನ್ನು ಅವರು ಬೆಳೆಸಿದ್ದಾರೆ. ಇದನ್ನು ನಾವು ಉಳಿಸಿಕೊಳ್ಳಬೇಕಾದ್ದು. ನಮಗೆ ಇನ್ನೊಬ್ಬರದ್ದು ಬೇಡ, ನಮಗೆ ನಮ್ಮದು ಯಾವುದು ಅದು ನಮಗೆ ಬೇಕು. ನಮಗೆ ಅಯೋಧ್ಯೆ ನಮ್ಮದು, ನಮಗೆ ಬೇಕು. ಕಾಶಿ ಅದು ನಮ್ಮದು, ಅದು ನಮಗೆ ಬೇಕು. ಮಥುರೆ ನಮ್ಮದು, ಅದು ಬೇಕೇ ಬೇಕಾಗಿರ್ತಕ್ಕಂಥದ್ದು. ಅದನ್ನು ಉಳಿಸಿಕೊಳ್ಳಲಿಕ್ಕೆ ನಾವು ಪ್ರಯತ್ನ ಪಡಬೇಕಾದ್ದು. ಮಹಾಭಾರತದಲ್ಲಿ ಒಂದು ಕಥೆ ಇದೆ. ದ್ರುಪದನ ಊರಿಗೆ ದುರ್ಯೋಧನಾದಿಗಳು ದಾಳಿ ಇಡ್ತಾರೆ. ಇಡೀ ದುರ್ಯೋಧನ ಅಂದರೆ ಅವನ ಸಸೇನನಾಗಿ ಸಮರ್ಥರಾದವರೆಲ್ಲ ದಾಳಿ ಮಾಡ್ತಾರೆ. ದ್ರುಪದ ತಯಾರಾಗಿರುವುದಿಲ್ಲ, ಯುದ್ಧ ನಡೆಯಬೇಕು. ಮಹಾಭಾರತ ಹೇಳ್ತದೆ, ಆ ಯುದ್ಧದಲ್ಲಿ ಬರೀ ದ್ರುಪದ ಮಾತ್ರ ಅಲ್ಲ, ದ್ರುಪದನ ಮನೆತನದವರಲ್ಲ, ಇಡೀ ದೇಶದ ಹೆಣ್ಮಕ್ಕಳು, ಮಕ್ಕಳು, ಗಂಡಸರು, ಮುದುಕರು ಪ್ರತಿಯೊಬ್ಬರೂ ಕೂಡ ಕೋಲು, ಹಗ್ಗ, ಕತ್ತಿ, ಚೂರಿ ಹಿಡಿದು ಯುದ್ಧ ಮಾಡಿದ್ದಾರೆ. ನಮ್ಮ ದೇಶಕ್ಕೆ ಯಾರಾದರೂ ಕೊಳ್ಳೆ ಹೊಡೆದ್ರೆ ನಾವು ಬಿಡುವುದಿಲ್ಲ ಅಂತ ದುರ್ಯೋಧನಾದಿಗಳನ್ನು ಓಡಿಸಿದ ದಾಖಲೆ ಮಹಾಭಾರತದಲ್ಲಿದೆ. ಒಂದು ದೇಶವನ್ನು ಉಳಿಸಬೇಕಾದ್ರೆ ಆ ದೇಶಭಕ್ತಿ ನಮ್ಮಲ್ಲಿ ಬೇಕು. ನಮ್ಮ ದೇಶದ ಬಗ್ಗೆ ಯಾರಾದರೂ ದರೋಡೆ ಮಾಡಿದರೆ, ದಾಳಿ ಮಾಡಿದರೆ ಅವರನ್ನು ಹಿಮ್ಮೆಟ್ಟುವ ಸಂಕಲ್ಪ ನಮ್ಮದಿರಬೇಕು. ನಮ್ಮಿಂದ ಕತ್ತಿ ಹಿಡಿದು ಯುದ್ಧ ಮಾಡಲಿಕ್ಕಾಗದೇ ಇರಬಹುದು, ಒಂದು ಕೋಲು ಹಿಡಿಲಿಕ್ಕೆ ನಿಮಗೆ ಏನು ತೊಂದರೆ ಆಗುತ್ತೆ ರೀ? ನಾನು ಯಾಕೆ ರೀ ಸುಮ್ಮನೆ ಇರಬೇಕು, ನಾನೇನಕ್ಕೆ ಹೋಗಬೇಕು ಅಂತ ಹಿಂದೆ ನಿಲ್ಲುವುದಲ್ಲ. ನೋಡಿ, ಒಂದು ವೇಳೆ ನಾವು ಹಿಂದೆಯೇ ನಿಂತಿದ್ದರೆ ಇವತ್ತು ರಾಮಜನ್ಮ, ರಾಮ ಅಯೋಧ್ಯ ಮಂದಿರ ಆಗ್ತಿರಲಿಲ್ಲ. ಅವತ್ತಿನ ಕಾರ್ ಸೇವೆಯ ಫಲನೇ ಇವತ್ತಿನ ರಾಮ ಮಂದಿರದ ನಿರ್ಮಾಣ ಅನ್ನೋದನ್ನು ನಾವು ಮರೆಯಬಾರದು. ಒಬ್ಬೊಬ್ಬರು ಅದಕ್ಕೆ ತನ್ನತನವನ್ನು ಅರ್ಪಣೆ ಮಾಡಿದ್ದಾರೆ. ನೋಡಿ, ಎಷ್ಟು ದುರಂತ ಅಂತಂದರೆ, ಒಂದು ಹಣ್ಣು ತಿನ್ನಬೇಕು ನಮಗೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಆ ಹಣ್ಣು ನಾವು ತರುವ ಜಾಗ ಯಾವುದು ನೀವು ನೋಡಿ. ಅದು ಹಣ್ಣು ಕೊಡಬೇಕಾದ್ರೆ ಉಗುಳಿ ನನ್ನ ಧರ್ಮ ಅಂತ ನಮ್ಮ ಎದುರಿಗೆ ಹಿಡ್ಕೊಂಡು ಬಂದು ಅದನ್ನು ನಮ್ಮ ದೇವರಿಗೆ ಸಮರ್ಪಣೆ ಮಾಡುವ ದುರ್ಯೋಗ ನಮ್ಮ ದೇಶದಲ್ಲಿ ಇದು ಎಲ್ಲಿವರೆಗೆ ಹೋಗುವುದಿಲ್ಲ ಅಲ್ಲಿವರೆಗೆ ನಮ್ಮ ದೇಶ ಪ್ರೇಮ ಅದು ಏನೇನೂ ಅಲ್ಲ. ಹಾಗಾಗಿ ಇಂತಹದ್ದನ್ನು ಎಲ್ಲಿಯಾದರೂ ಇಂತಹದ್ದು ಇದು ಸ ಇದು ಕಾಮನ್ ಸೆನ್ಸ್. ಇದು ಒಂದು ವಸ್ತುವಿಗೆ ಉಗುಳಬಾರದು ಅನ್ನೋದು ಕಾಮನ್ ಸೆನ್ಸ್. ಇದು ಒಂದು ಧರ್ಮ ಅಂತ ವೈಭವೀಕರಿಸಿ ನಮಗೆಲ್ಲ ತಿನ್ನಿಸ್ತಾರೆ ಅಂತಂದರೆ, ಅದನ್ನೆಲ್ಲ ನಾವು ತಿಂತೇವೆ ಅಂತಂದರೆ ನಾವು ಮನುಷ್ಯರಾಗ್ತೇವ? ನಮಗೆ ಎಲ್ಲಿರಬೇಕು ಕ್ರೋಧ ಅಂದರೆ ಇಲ್ಲಿ ಕ್ರೋಧ ಇರಬೇಕು. ಎಲ್ಲಿ ಕ್ರೋಧ ಬರಬೇಕು ಅಂತಂದರೆ ನಾವು ಇನ್ನೊಬ್ಬರು ಉಗುಳಿದ್ದನ್ನು, ಧರ್ಮ ಉಗುಳಿದ್ದನ್ನು ನಾವು ತಿನ್ನಬೇಕು ಅಂತ ಹೇಳುವಾಗ ನಮಗೆ ರೊಚ್ಚು ಬರಬೇಕಾದ್ದು. ಇದನ್ನು ನಾವು ದೂರ ಮಾಡಿಯೇ ಮಾಡ್ತೇವೆ, ಅಲ್ಲಿಂದ ಹಣ್ಣು ತರುವುದಿಲ್ಲ, ನಾವು ಅದನ್ನು ದೂರ ಎಲ್ಲಿವರೆಗೆ ಮಾಡುವುದಿಲ್ಲ ಅಲ್ಲಿವರೆಗೆ ಅವರು ಅದನ್ನು ಬಿಟ್ಟು ಹೋಗುವುದಿಲ್ಲ. ನಮ್ಮ ಧರ್ಮದ ಬಗ್ಗೆ ನಮಗೆ ಕಾಳಜಿ ಇರಬೇಕು. ಒಬ್ಬರು ಒಂದು ಸೇನೆಯ ಬಗ್ಗೆ ಅವರು ಹೇಳಿದ್ದರು. ಒಂದು ಸೇನೆ ಕಮಾಂಡರ್, ಒಬ್ಬ ಸೇನಾನಿ, ಅವನ ಹೆಣ ಮನೆಗೆ ಬರ್ತದೆ. ಮನೆಗೆ ಹೆಣ ಬರುವಾಗ ಆ ಹೆಂಡತಿ ಅಂಗಿಯನ್ನು ತೆಗಿತಾಳೆ. ಅಂಗಿಯ ಜೇಬಲ್ಲಿ ಏನಿದೆ ಅಂತ ನೋಡ್ತಾಳೆ. ನೋಡಿದಾಗ ಕವರ್ ಇದೆ. ಆ ಕವರ್ ಏನು ಅಂದರೆ ಹೆಂಡತಿ ಬರೆದಂತಹ ಪತ್ರ. ಅವಳು ದಳ ದಳದಳ ಅಂತ ಅಳ್ತಾಳಂತೆ. ಯಾಕೆ ಅಳ್ತಾಳೆ ಅಂತಾರೆ, ಗಂಡ ಸತ್ತ ಅಂತ ಅಳುವುದಲ್ಲಂತೆ. ಅವಳು ಹೇಳ್ತಾಳೆ, ನಾನು ಯಾಕೆ ಅಳ್ತೇನೆ ಅಂತಂದರೆ ನನ್ನ ಪತ್ರವನ್ನು ನನ್ನ ಯಜಮಾನರು ಓದಲಿಲ್ಲಲ್ಲ ಅಂತ ನನಗೆ ದುಃಖ ಅಂತ. ಆ ಪತ್ರದಲ್ಲಿ ಅವನು ಓದಲಿಲ್ಲ. ಯಾಕೆ ಓದಲಿಲ್ಲ ಅಂದರೆ, ಹೆಂಡತಿ ಬರೆದ ಪತ್ರ ನನಗೆ ನೆನಪಾದರೆ ನನಗೆ ಯುದ್ಧಕ್ಕೆ ಹೋಗ್ಲಿಕ್ಕಾಗುವುದಿಲ್ಲ. ಅದರಲ್ಲಿ ಬರೆದಿರ್ತಾಳೆ, ನೀವು ಯಾವಾಗ ಊರಿಗೆ ಬರ್ತೀರಿ, ನೀವು ಬರುವಾಗ ಏನು ತರ್ತೀರಿ, ಇದೆಲ್ಲ ಬರೆದಿರ್ತಾಳೆ. ನೆನಪಾದರೆ ನನಗೆ ಯುದ್ಧ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಆ ಪತ್ರನೂ ಓದದೆ ಯುದ್ಧ ಮುಗಿದ ಮೇಲೆ ಓದೋಣ ಅಂತ ಅವನು ಕಿಸೆಯಲ್ಲೇ ಇಟ್ಟಿದ್ದ. ಆ ಹೆಂಡತಿ ಆ ಪತ್ರವನ್ನು ನೋಡಿ ಅಳ್ತಾಳಂತೆ. ಅವಳು ಪತ್ರದಲ್ಲಿ ಹಾಗೆ ಬರೆದಿರಲಿಲ್ಲ. ಅವಳು ಯಾವಾಗ ಬರ್ತೀರಿ ಅಂತ ಕೇಳಲಿಲ್ಲ, ನನಗೆ ಏನು ತರ್ತೀರಿ ಅಂತ ಕೇಳಲಿಲ್ಲ. ಅವಳು ಏನು ಬರೆದಿದ್ದಾರೆ ಅಂತಂದರೆ, ನೀವು ಯುದ್ಧಕ್ಕೆ ಹೋಗಿ, ನಿಮ್ಮ ನನ್ನ ಗರ್ಭದಲ್ಲಿ ಒಂದು ಮಗು ಬೆಳೀತಾ ಇದೆ, ಆ ಮಗುವನ್ನು ನಿಮ್ಮ ಜೊತೆಗೇನೆ ನಾನು ಸೇನೆಗೆ ಸೇರಿಸ್ತೇನೆ ಅಂತ ಅದನ್ನು ನಾನು ಬರೆದಿದ್ದೆ. ಅದನ್ನು ಓದಿದರೆ, ಓದಿ ಪ್ರಾಣ ಬಿಡ್ತಿದ್ರೆ ನನಗೆ ಎಷ್ಟು ಖುಷಿ ಆಗ್ತಿತ್ತು ಅಂತ. ನೋಡಿ, ಈ ಮನೋಭಾವ ನಮ್ಮಲ್ಲಿ ಬೆಳೀಬೇಕಾದ್ದು. ಪ್ರತಿಯೊಬ್ಬರೂ ಕೂಡ ನಮ್ಮ ದೇಶಕ್ಕೋಸ್ಕರ ನಮ್ಮನ್ನು ನಾನು ಸಮರ್ಪಿಸ್ತೇನೆ ಅನ್ನುವ ಮನೋಭಾವ ನಮ್ಮಲ್ಲಿ ಬೆಳೀಬೇಕು. ಅದು ನಾವಷ್ಟು ಅದಕ್ಕೆ ಕಡೆ ಒತ್ತು ಕೊಡಲಿಲ್ಲ. ನಾವು ನಮ್ಮ ಪ್ರಧಾನಮಂತ್ರಿಗಳು ಒಂದು ಯುವ ಸ್ಕೀಮ್ ಅಂತ ಮಾಡಿದರು. ಆ ಯುವ ಸ್ಕೀಮಿನಲ್ಲಿ ಎಲ್ಲರೂ ನೀವು ಸೇನೆಗೆ ಸೇರಿ ಒಂದು ಐದು ವರ್ಷ ನೀವು ಸೇನೆಯಲ್ಲಿ ಕೆಲಸ ಮಾಡಿ, ನಿಮಗೆಲ್ಲ ಫೆಸಿಲಿಟಿ ನಾವು ಕೊಡ್ತೇವೆ, ಉದ್ಯೋಗ ನಾವು ಕೊಡ್ತೇವೆ ಅಂತ. ಅದಕ್ಕೆ ಏನೇನೋ ಬಣ್ಣ ಬಳಿದರೂ ಕೊಡಲಿಲ್ಲ. ಒಂದು ವೇಳೆ ಇದು ಕ್ಲಿಕ್ ಆಗಿದ್ದರೆ ನಮ್ಮ ದೇಶಕ್ಕೆ ಯಾರಿಂದಲೂ ಯಾವತ್ತೂ ನಮಗೆ ಭಯ ಬರ್ತಿರಲಿಲ್ಲ. ನಮ್ಮ ಯುವ ಸೇನೆ ಅದು ಚೆನ್ನಾಗಿ ತಯಾರಾಗ್ತಿತ್ತು. ನಮ್ಮಲ್ಲಿ ಅಂತಹ ಮನೋಭಾವ ನಮ್ಮಲ್ಲಿ ನಾವು ಬೆಳೆಸಿಕೊಳ್ಬೇಕಾದ್ದು. ನಮ್ಮಲ್ಲಿ ಇವತ್ತು ಯುದ್ಧಕ್ಕೆ ನಾವು ತಯಾರಾಗಬೇಕು ಅಂತಂದರೆ ಯಾವ ಯುದ್ಧ ಅಂತಂದರೆ, ಒಂದು ನಮ್ಮ ಹೆಣ್ಮಕ್ಕಳನ್ನು ಅಪಹಾರ ಮಾಡಿಕೊಂಡು ಹೋಗುವಂತಹ ಒಂದು ದುರ ದುರ್ಯುದ್ಧ. ಇದರ ಬಗ್ಗೆ ನಾವು ಕಾಳಜಿ ವಹಿಸಿಕೊಳ್ಬೇಕು. ಆ ಹೆಣ್ಮಗಳು ಯಾಕೆ ಹೋದ್ಲು, ಎಲ್ಲಿದ್ದಾಳೆ, ಏನು ಅವಳದ ಕತೆ, ಅದರ ಬಗ್ಗೆ ನಾವು ಕಾಳಜಿ ವಹಿಸಿ ಅವಳನ್ನು ಮತ್ತೆ ಮನೆಗೆ ಮುಟ್ಟಿಸುವ ದೊಡ್ಡ ಜವಾಬ್ದಾರಿಯನ್ನು ನಾವು ಈ ಯುದ್ಧವನ್ನು ನಾವು ಪ್ರತಿಯೊಬ್ಬರೂ ನಾವು ಮಾಡಬೇಕು. ಒಂದು ವೇಳೆ ಇದನ್ನು ಹಾಗೇ ಬಿಟ್ಟರೆ, ನಮ್ಮ ಮನೆಯ ಕೋಳಿಯನ್ನು ಹುಲಿ ಹಿಡ್ಕೊಂಡು ಹೋಗಲಿ ಅಂತ ನಾವು ಬಿಟ್ಟರೆ ಮತ್ತು ಕೋಳಿಯನ್ನೇ ಸಾಕಲಿಕ್ಕೆ ಹೇಗೆ ಸಾಧ್ಯ ಇಲ್ಲ. ದನವನ್ನು ಹುಲಿ ತಿನ್ನಲಿ ಅಂತ ಬಿಟ್ಟರೆ ನಾವು ಗೋವನ್ನು ಹೇಗೆ ಸಾಕಲಿಕ್ಕೆ ಸಾಧ್ಯ ಇಲ್ಲ. ಯಾವ ಹುಲಿ ತಿನ್ನುತ್ತೆ ಅಂತ ಅದನ್ನು ಹಿಡಿದು ನಾವು ಬೋನಲ್ಲಿ ಹಾಕುವ ತನಕ ಗೋವನ್ನು ಹೇಗೆ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಹೆಣ್ಮಕ್ಕಳೆಂಬಂತಹ ರತ್ನವನ್ನು ನಾವು ರಕ್ಷಣೆ ಮಾಡಬೇಕಾದರೆ ಇಂತಹ ಹುಲಿಗೆ ಬೋನಿಡುವ ಕೆಲಸ ನಾವು ಪ್ರತಿಯೊಬ್ಬರೂ ಮಾಡಬೇಕಾದ್ದು ನಮ್ಮ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಒತ್ತುಕೊಟ್ಟು ಹೇಳಲಿಕ್ಕೆ ನಾನು ಬಯಸ್ತೇನೆ. ಮನೆಯಲ್ಲಿ ನಮ್ಮ ನಮ್ಮ ಧರ್ಮಗಳಿವೆ, ಅದನ್ನು ನಾವು ಶ್ರದ್ಧೆಯಿಂದ ನಾವು ಅನುಷ್ಠಾನ ಮಾಡಬೇಕು. ನಮ್ಮ ಧರ್ಮದಲ್ಲಿ ಕೀಳರಿಮೆ ಇರಬಾರದು, ನಮ್ಮ ತತ್ವದಲ್ಲಿ ನಮಗೆ ದುರ್ಭಾವನೆ ಇರಬಾರದು. ಯುವಕರು ಅದನ್ನು ಚೆನ್ನಾಗಿ ಬೆಳೆಸಿಕೊಳ್ಬೇಕು. ನೀವು ಏನೇ ಕೆಲಸ ಮಾಡಿ, ಇವತ್ತು ನಮಗೆ ಸರ್ಕಾರದಲ್ಲಿ ತುಂಬ ನಮಗೆ ಸಮಸ್ಯೆಗಳಿರ್ಬೋದು, ಸರ್ಕಾರದ ಕೆಲಸಕ್ಕೆ ನಾವು ಜೋತು ಬೀಳುವುದು ಬೇಡ. ದೇವರು ನಮಗೆ ಪ್ರತಿಭೆ ಕೊಟ್ಟಿದ್ದಾನೆ. ಪ್ರತಿಮೆಯಿಂದ ಇವತ್ತು I T B T ಕಂಪನಿಗಳೆಲ್ಲ ಬೇಕಾದಷ್ಟು ನಮಗಿದೆ, ಅದು ಪ್ರತಿಭಾವಂತರಿಗೋಸ್ಕರನೇ ಇರುವಂತಹದ್ದು. ಹಾಗಾಗಿ ನಮಗೇನು ಭಯ ಇಲ್ಲ. ದೇವರು ನಮ್ಮನ್ನು ಹೇಗೆ ರಕ್ಷಣೆ ಮಾಡ್ತಾನೆ ಅಂದರೆ ಹೀಗೇ ನಮ್ಮನ್ನು ಭಗವಂತ ರಕ್ಷಣೆ ಮಾಡುವ ಕ್ರಮ ಅಂತಂದರೆ, ದೇವರು ಏನು ಮಾಡಿದ, ಅನ್ಯಾಯ ಮಾಡುವವರನ್ನು ಇವತ್ತು ಸರ್ಕಾರ, ಇವತ್ತು ಸಮಾಜ ಬೆಂಬಲಿಸ್ತದೆ. ನೋಡಿ, ಒಂದು ಮಾತು ಸತ್ಯ ನೋಡಿ, ನೀವು ಅನ್ಯಾಯ ಮಾಡ್ತಾರೆ, ಅದಕ್ಕೂ ಒಂದು ಕಾಲ ಇದೆ. ಅನ್ಯಾಯ ಮಾಡಿ ಯಾರಿಗೂ ಗೊತ್ತಾಗದೇ ಇದ್ದ ಹಾಗೆ ಎಂಜಾಯ್ ಮಾಡಿದವರು ಇವತ್ತು ಕಂಬಿ ಎಣಿಸುವುದನ್ನು ನಾವು ನೋಡ್ತಾ ಇದ್ದೇನೆ ಎಂಬುದನ್ನು ಮರಿಬೇಡಿ. ಇವತ್ತು ಸರ್ಕಾರ, ಇವತ್ತಿನ ಕಾನೂನುಗಳು ಆಗಿದೆ, ಅನ್ಯಾಯ ಮಾಡಿರ್ತಾರೆ, ಮಾಡಿದವರು ಹೋಗಿ ಅಲ್ಲಿ ಸೆರೆಮನೆಯಲ್ಲಿ ಇರ್ತಾರೆ. ತಪ್ಪು ಮಾಡಿದವರಿಗೆ ಅತ್ಯುನ್ನತಿ ಅತ್ಯುತ್ಕಟೈ ಪಾಪಪುಣ್ಯೈ ಏವ ಫಲಮಷ್ಟುತೆ. ಅದು ಇವತ್ತೂ ಅಂತಹದ್ದು ಅದಕ್ಕೆ ಇದ್ದೇ ಇದೆ. ಅವರು ರಾಜ ರೋಷದಿಂದ ಮೆರೀತಾರೆ ಅನ್ನುವಂತಹದ್ದು ತಪ್ಪು. ಅವರಿಗೂ ಒಂದು ಕಾಲ ಇದೆ, ಧರ್ಮಕ್ಕೂ ಒಂದು ಕಾಲ ಇದೆ. ಹಾಗಾಗಿ ನಾವು ಅಧರ್ಮದಿಂದ ಹೋಗಿ ಕಂಬಿ ಎಣಿಸುವುದಕ್ಕಿಂತ ಹೀಗೆ ನಾವು ಆರಾಮವಾಗಿರುವುದೇ ಅದು ಒಳ್ಳೆಯದು ಹೊರತು ಕೆಟ್ಟದ್ದು ಮಾಡಲಿಕ್ಕೆ ಯಾರು ಅದು ಮುಂದೆ ಬರಬೇಡಿ. ನಮ್ಮ ಯುವಶಕ್ತಿಯನ್ನು ನಾವು ಚೆನ್ನಾಗಿ ನಾವು ಅದನ್ನು ಬೆಳೆಸಿಕೊಳ್ಬೇಕು. ಇವತ್ತು ನಮಗೆ ಉದ್ಯೋಗ ಇದೆ, ಅದರ ಜೊತೆಗೆ ನಮ್ಮ ಧರ್ಮ, ನಮ್ಮ ದೇಶದ ಮೇಲೆ ಪ್ರೀತಿ, ದೇಹದ ಮೇಲೆ ಪ್ರೀತಿ ಎಲ್ಲವನ್ನೂ ನಾವು ಬೆಳೆಸಿಕೊಳ್ಬೇಕು. ಒಳ್ಳೆಯ ಆರೋಗ್ಯ ಬೇಕು. ಕೆಲವರಿಗೆಲ್ಲ ಇದು ದೇಹ ಏನಿದ್ರೆ ಏನು ಅಂತ ಅದರಲ್ಲಿ ವೈರಾಗ್ಯ ಅಲ್ಲ. ದೇಹ ಚೆನ್ನಾಗಿದ್ದರೆ ಸಾಧನೆ ಮಾಡಲಿಕ್ಕಾಗುತ್ತೆ, ದೇಶ ಚೆನ್ನಾಗಿದ್ದರೆ ನಾವು ಏನು ಧರ್ಮವನ್ನೂ ನಾವು ಆಚರಣೆ ಮಾಡಬಹುದು. ನಮಗೆ ದೇವರ ಅನುಗ್ರಹ ಇದ್ದರೆ ನಾವು ಏ ಎಲ್ಲಿಯೂ ಈ ಲೋಕ ಪರಲೋಕ ಎಲ್ಲ ಕಡೆ ನಾವು ಚೆನ್ನಾಗಿರ್ಬೋದು. ಹಾಗಾಗಿ ಈ ಮೂರನ್ನು ಕೂಡ ಯುವಶಕ್ತಿ ಚೆನ್ನಾಗಿ ಬೆಳೆಸಿಕೊಂಡು, ದೇಹದ ಬಗ್ಗೆ ಒತ್ತು ಕೊಟ್ಟು ಹೇಳ್ತಾ ಇದ್ದೇನೆ, ದುಶ್ಚಟ ದುರ್ವ್ಯಸನಗಳಿಗೆ ಬಲಿಯಾಗದೆ ದೇಹವನ್ನು ಚೆನ್ನಾಗಿ ಉಳಿಸಿಕೊಂಡು ಮತಿಭ್ರಮಣೆ ಆಗದೆ ಧರ್ಮವನ್ನು ರಕ್ಷಣೆ ಮಾಡಿ ನಮ್ಮ ದೇಶಕ್ಕೆ ನಾವು ಏನಾದರೂ ಕೊಟ್ಟು ನಮ್ಮ ಮನೆತನದ ಕೀರ್ತಿಯನ್ನು ಉಳಿಸಿಕೊಳ್ಳಬೇಕಾದ ದೊಡ್ಡ ಜವಾಬ್ದಾರಿ ನಮ್ಮ ಯುವಶಕ್ತಿಗಿದೆ ಅಂತ ಹೇಳ್ತಾ, ಆ ಯುವಶಕ್ತಿ ಅದು ಗಟ್ಟಿಯಾಗಲಿ. ಇವತ್ತು ಬಂದದ್ದು ಯುವಶಕ್ತಿ ತುಂಬ ಕಡಿಮೆ. ಮುಂದಿನ ಯುವ ಸ್ಕೀಮ್ನಲ್ಲಿ ಇಡೀ ರಾಯಚೂರದಲ್ಲಿ ಸ್ಪಂದಿಸುವ ಹಾಗೆ ಆಗಲಿ ಅಂತ ಹಾರೈಸ್ತಾ ಬಂದವರಿಗೆ ತುಂಬ ತುಂಬ ಅಭಿನಂದನೆಯನ್ನು ಸಲ್ಲಿಸಿ, ಇದನ್ನು ಆಯೋಜನೆ ಮಾಡಿದ ವ್ಯವಸ್ಥಾಪಕರು ಇದನ್ನು ಬರೀ ಒಂದು ಸಲ ಮಾಡಿದರೆ ಸಾಕಾಗುವುದಿಲ್ಲ, ಕಸ ಗುಡಿಸ್ತಾ ಇರ್ಬೇಕ್ರಿ. ಅದು ಒಂದಿನ ಕಸ ಗುಡಿಸಿದರೆ ಹಾಕು, ಮತ್ತೆ ನಾಳೆ ಕಸ ಬೀಳ್ತಾ ಇರ್ತದೆ. ಇಂತಹ ಕೆಲಸ ನಾವು ಮತ್ತೆ ಮತ್ತೆ ಮಾಡೋಣ ಅಂತ ಹೇಳ್ತಾ ಕೃಷ್ಣಾರ್ಪಣ ಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೂ ಸುಮಾರು ಸತತ ಎರಡು ಗಂಟೆಗಳವರೆಗೆ ನಡೆದಿರತಕ್ಕಂಥ ಒಂದು ಯುವಗೋಷ್ಠಿ ಅತ್ಯಂತ ಯಶಸ್ವಿಯಾಗಿದೆ. ಸಾಕಷ್ಟು ವಿಷಯಗಳನ್ನು ಇಲ್ಲಿ ಹಂಚಿಕೊಂಡು ಸಮರ್ಪಕ ಉತ್ತರವನ್ನು ಕೂಡ ಪಡೆಯಲಾಗಿದೆ. ವಿಶೇಷವಾಗಿ ಪರಮಪೂಜ್ಯ ಶ್ರೀಪಾದಂಗಳವರು ಕೊನೆಗೆ ಅತ್ಯಂತ ಅದ್ಭುತವಾದ ನುಡಿಗಳಿಂದ ಈ ಒಂದು
ನಮ್ಮ ನಾಗರಾಜ್ ಅವರು ದೇಶಾಭಿಮಾನಿಗಳು, ದೇವಾಭಿಮಾನಿಗಳು, ವಿಶೇಷವಾಗಿ ನಮ್ಮ ಜನತೆಯ ಮೇಲೆ ಅಭಿಮಾನಿಗಳು. ಅವರ ಅನುಭವ ತುಂಬ ಚೆನ್ನಾಗಿದೆ. ಆ ಅನುಭವಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡು ಯುವ ಶಕ್ತಿಗೆ ಒಳ್ಳೆಯ ಸ್ಫೂರ್ತಿಯನ್ನು ನೀಡಿದ್ದಾರೆ. ಅವರ ಆ ಚಿಂತನೆಯನ್ನು ನಾವು ಮತ್ತೆ ಮತ್ತೆ ಉಪಯೋಗ ಮಾಡೋಣ ಅಂತ ಹೇಳ್ತಾ ಅವರನ್ನೂ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೆ.
ಪರಮಪೂಜ್ಯ ಶ್ರೀಪಾದಂಗಳವರಿಗೆ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಗೋಷ್ಠಿಯನ್ನು ಅತ್ಯಂತ ಯಶಸ್ವಿಯಾಗಿ ಅನೇಕ ಪ್ರಮುಖ ವಿಚಾರಗಳನ್ನು ಯುವಕರೊಟ್ಟಿಗೆ ಹಂಚಿಕೊಂಡ್ರಿ. ಆರಂಭದಲ್ಲಿ ಮಾತನಾಡಿರ್ತಕ್ಕಂಥ ನಮ್ಮವರಾದ ಎ ನಾಗರಾಜ್ ಅವರು ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಒಂದು ಅವರಿಗೆ ಅಭಿನಂದನೆ. ಈಗ ಈಗ ಈ ಗೋಷ್ಠಿಯನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡಿರ್ತಕ್ಕಂಥ ಎ ನಾಗರಾಜ್ ಅವರಿಗೆ ಪರಮಪೂಜ್ಯ ಶ್ರೀಪಾದಂಗಳವರು ಆಶೀರ್ವದಿಸಬೇಕಾಗಿ ಅವರಲ್ಲಿ ವಿಜ್ಞಾಪನೆ ಮಾಡ್ತಾ ಇದ್ದೇನೆ. ಈಗ ಒಂದು ಚಿಕ್ಕ ಕಾರ್ಯಕ್ರಮ, ಅದು ನಮ್ಮ ಕಾಲೋನಿಯ ಚಿಕ್ಕ ಮಕ್ಕಳಿಂದ ಒಂದು ಜಗನ್ನಾಥದಾಸರು ಎಂಬ ಒಂದು ಕಿರು ನಾಟಕ ಈಗ ಪ್ರದರ್ಶನಗೊಳ್ಳಲಿದೆ. ಸುಮಾರು ದಿನಗಳಿಂದ ಮಕ್ಕಳು ಅದನ್ನು ಅಭ್ಯಾಸ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಮಕ್ಕಳು ವೇದಿಕೆಗೆ ಬರಬೇಕು. ಇದನ್ನ ನಿರ್ದೇಶನ ಮಾಡಿರ್ತಕ್ಕಂಥವರು ನಮ್ಮವರಿರ್ತಕ್ಕಂಥ ಲಕ್ಷ್ಮೀ ಶ್ರೀಕಾಂತ್ ಮೇಡಮ್ ಅವರು. ಅವರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ, ಮಕ್ಕಳಿಗೂ ಕೂಡ ಚಪ್ಪಾಳೆ. ಈಗ ವೇದಿಕೆಗೆ ಮಕ್ಕಳು. ದಯವಿಟ್ಟು ಸದಾನಂದ ಪ್ರಭು ಸರ್ ಅವರು ಇಲ್ಲಿ ಆಗಮಿಸಿದ್ದಾರೆ. ದಯವಿಟ್ಟು ಸದಾನಂದ ಪ್ರಭು ಸರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಗುರುಗಳಿಂದ ಆಶೀರ್ವಾದವನ್ನು ಪಡೆಯಬೇಕು. ಮಂತ್ರಶಿಕ್ಷಣ ವಿಪ್ರಶ್ರೀ ಪ್ರಶಸ್ತಿ ಪುರಸ್ಕೃತರು ಮತ್ತು ನಗರದ ಖ್ಯಾತ ಉದ್ಯಮಿಗಳು ಆಗಿರ್ತಕ್ಕಂಥ ನಮ್ಮವರಾದ ವಿಶೇಷವಾಗಿ ಹಿಂದೂ ಧರ್ಮದ ಸಂರಕ್ಷಣಾ ಕಾರ್ಯದಲ್ಲಿ ಅನೇಕ ವರ್ಷಗಳಿಂದ ತಮ್ಮನ್ನು ತಾವು ಸಾಕಷ್ಟು ಕೆಲಸಗಳ ಒತ್ತಡದ ಮಧ್ಯೆ ಕೂಡ ಅವರು ತುಂಬಾ ತೊಡಗಿಸಿಕೊಂಡಿದ್ದಾರೆ ಸದಾನಂದ ಪ್ರಭು ಅವರು. ಅಂತಹ ಸದಾನಂದ ಪ್ರಭು ಅವರು ವಿಪ್ರಶ್ರೀ ಪ್ರಶಸ್ತಿ ಪುರಸ್ಕೃತರು. ಅವರಿಗೆ ಪರಮಪೂಜ್ಯ ಶ್ರೀಪಾದಂಗಳು ಆಶೀರ್ವದಿಸ್ತಾರೆ.